I am Doctor M. Kiran Kumar, Secretary of Akshata Vidya International School.
Welcome to Akshata Vidya International School, the international level of education with affordable price where every child's journey is filled with discovery, endless possibilities and growth. In our classroom, curiosity becomes knowledge. Akshata Vidya International is not just a place to learn, it's a space to explore, create and imagine. Step into the future with our state-of-the-art science and innovative labs. Here, young minds turn theories into experiments and questions into solutions. Our library is more than just books. It's a gateway to a world of ideas. In a rapidly changing environment, we stay ahead. Our classrooms are equipped with cutting-edge technology and prepare students for the challenges of tomorrow.
ನಮಸ್ಕಾರ ಸ್ನೇಹಿತರೆ, ನಾನು doctor Suresh Kumar H M, district surgeon, General Hospital, K G F. ಇವತ್ತೆಲ್ಲ ನಿಮಗೆ ಏನಂದರೆ ನಿಮ್ಮ ಮುಂದೆ ಬಂದಿರೋ ಕಾರಣ, ಇವಾಗ ನಿಮಗೆಲ್ಲ ಗೊತ್ತಿರೋಂಗೆ ಇವಾಗೆಲ್ಲ ಪ ಪತ್ರಿಕಾ ಮಾಧ್ಯಮದಲ್ಲಿ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಬೆಂಗಳೂರಿನಲ್ಲೆಲ್ಲ ಜಾಸ್ತಿ ಆಗಿದೆ. ಸುತ್ತಮುತ್ತಲ ಬೆಂಗಳೂರು ಪ್ರದೇಶಗಳಲ್ಲಿ ಈ ಡೆಂಗು ಅನ್ನೋ ಜಾವರ ಹಾವಳಿ ಜಾಸ್ತಿ ಆಗಿ ಜನಗಳಿಗೆ ತೊಂದರೆ ಕೊಡ್ತಾ ಇದೆ ಅಂತ ಎಲ್ಲ ಬಂದಿದೆ. ಸೊ ಈ ವಿಷಯ ಕೇಳಿ ಎಲ್ಲ ಸಾಕಷ್ಟು ಜನರು ಗಾಬರಿ ಆಗಿದ್ದೀರಿ. ಸೊ ಹಂಗಾಗಿ ನೀವು ಗಾಬರಿ ಆಗುವಂಥದ್ದು ನನ್ನ ಪ್ರಕಾರ ಇದು ಗಾಬರಿ ವಿಷಯನೇ, ಬಟ್ ಗಾಬರಿ ಆಗುವಂಥ ವಿಷಯ ಇದು ಎದುರ್ಕೊಳ್ಳುವಂಥ ವಿಷಯ ಏನು ಇರೋದಿಲ್ಲ. ಯಾಕಂತ ಹೇಳಿದ್ರೆ ನೀವು ಎದುರ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಇದು ಮನುಷ್ಯ ಎದುರ್ಕೊಂಡು ಸತ್ತೋಗ್ಬಿಡ್ತಾನೆ. ಸೊ ಹಂಗಾಗಿ ಎದುರ್ಕೊಳ್ಳೋಂಥ ನೆಸೆಸಿಟಿ ಇಲ್ಲ. ಯಾಕೆ ಈ ಪಾಯಿಂಟ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವಾಗ ಡೆಂಗು ಬಂದವರಿಗೆಲ್ಲ ನೈಂಟಿ ನೈನ್ ಪರ್ಸೆಂಟ್ ಕಾಂಪ್ಲಿಕೇಶನ್ಸ್ ಆಗೋದೇ ಇಲ್ಲ. ಮಾಮೂಲಿ ಮೈಕೈನೋ ಜ್ವರ ಬಂದಂಗೆ ಬಂದು ಅದು ಮಾಮೂಲಿ ಹೋಗ್ಬಿಡುತ್ತೆ. ನನಗೊಂದು ಎರಡು ಸತಿ ಡೆಂಗು ಬಂದಿತ್ತು. So it not go to the serious matter. So ಹಂಗಾಗಿ ಸೀರಿಯಸ್ ಮ್ಯಾಟ್ರ್ ಯಾವಾಗ ಅಂತ ಆಗುತ್ತೆ ಅಂದರೆ ನೂರು ಜನದ ಒಬ್ರಿಗೆ ಆಗುತ್ತೆ. ಸೊ ನೂರು ಜನದಲ್ಲಿ ಒಬ್ರಿಗೆ ಅಂತ ಹೇಳಿದ್ರೆ ಅದು ಪ್ಲೇಟ್ಲೆಟ್ಸ್ ಎಲ್ಲ ಕಡಿಮೆ ಆಗಿ ಬಿ ಪಿ ಎಲ್ ಡೌನ್ ಅಂಥವ್ರಿಗೆ ನಾವು ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಅಂತ ಮಾಡಿ ಅಂಥವ್ರಿಗೆ ನಾವು ವ್ಯವಸ್ಥೆ ಮಾಡಬೇಕಾಗತ್ತೆ. ಸೊ ಹಂಗಾಗಿ ಅದು ನಾವು ನೂರು ಜನಕ್ಕೆ ಒಬ್ರು ಆಗೋದ್ರಿಂದ ನೂರು ಜನಕ್ಕೂ ಆಗ್ಬೋದು, ಒಂದು ಐನೂರು ಜನಕ್ಕೆ ಒಬ್ರಿಗೂ ಆಗ್ಬೋದು. ಸೊ ಹಂಗಾಗಿ ನೀವು ಎದುರ್ಕೊಳ್ಳೋಂಥ ಜನಗಳು ನೆಸೆಸಿಟಿ ಇಲ್ಲ. ಸೊ ಧೈರ್ಯವಾಗಿರಿ. ನಮ್ಮ ಆರೋಗ್ಯ ಇಲಾಖೆ, ನಮ್ಮ ಸಿಬ್ಬಂದಿಯವರು ನಿಮ್ಮ ಜೊತೆ ಇರ್ತೀವಿ. ಇಪ್ಪತ್ನಾಲ್ಕು ಗಂಟೆ ನಿಮ್ಗೆ ಏನೇ ಸಮಸ್ಯೆ ಆದ್ರೂ ನಮ್ಮ ಆಸ್ಪತ್ರೆ ಸುಸಜ್ಜಿತವಾಗಿದೆ, ಅದನ್ನು ಹ್ಯಾಂಡಲ್ ಮಾಡ್ತೀವಿ. Second point, prevention is better than cure ಅಂತ ನಿಮಗೆಲ್ಲ ಗೊತ್ತಿರೋ ಮಾಹಿತಿನೇ. ಸೊ ಯಾವತ್ತೂ ನಾವು ಕಾಯಿಲೆ ಬರ್ದಂಗೆ ನೋಡ್ಕೋಬೇಕು, ಬಂದಮೇಲೆ ಟ್ರೀಟ್ಮೆಂಟ್ ತಗೊಳ್ಳೋದಲ್ಲ. ಸೊ ಹಂಗಾಗಿ ಇದಕ್ಕೆ ಏನಂದ್ರೆ ವೆರಿ ಸಿಂಪಲ್ ಮೆಜರ್ಸ್ ಅಷ್ಟೇ. ಈ ಡೆಂಗು ಅನ್ನೋದು ಏಡಿಸ್ ಈಜಿಪ್ಟಿ ಅನ್ನೋ ಒಂದು ಮಸ್ಕಿಟೋ ಅಂತ ಬರುತ್ತೆ. ಆ ಮಸ್ಕಿಟೋ ಏನಾಗುತ್ತೆ, ರಾತ್ರಿ ಹೊತ್ತು ಕಚ್ಚೋದು ಜಾಸ್ತಿ ಅದು. ಸೊ ಅದು ಯಾಕೆ ಅಂತಂದ್ರೆ ಈ ಮಲೇರಿಯಾ ಸೊಳ್ಳೆ ಎಲ್ಲ ಈ ಮೋರಿನಲ್ಲಿ ಬೆಳವಣಿಗೆ ಆಗುತ್ತೆ. ಬಟ್ ಈ ಏಡಿಸ್ ಈಜಿಪ್ಟಿ ಅನ್ನೋ ಮಸ್ಕಿಟೋ ಈ ಒಳ್ಳೆ ನೀರಿನಲ್ಲಿ, ಅಂದರೆ ಕುಡಿಯೋಂಥ ನೀರಿನಲ್ಲಿ, ಸ್ವಚ್ಛವಾದ ನೀರಿನಲ್ಲಿ ಬೆಳವಣಿಗೆ ಆಗುತ್ತೆ. ಸೊ ಹಂಗಾಗಿ ಇದಕ್ಕೆ ಏನಾಗುತ್ತೆ ಅಂದರೆ, ಇದು ನಾವು ಎಲ್ಲಿ ನೀರು ಸಿಗುತ್ತೆ ಅದು ಅಷ್ಟು ಅಷ್ಟು ಪವರ್ಫುಲ್ ಹೋಗಿ ಮೊಟ್ಟೆ ಇಟ್ಬಿಡುತ್ತೆ.
ಸೊ ಅದು ಏಡಿಸ್ ಈಜಿಪ್ಟಿ ಆ ಮಸ್ಕಿಟೋನ ನೀರನ್ನ ಕಾಂಟ್ಯಾಕ್ಟ್ ಆಗದಂಗೆ ನೋಡ್ಕೋಬೇಕು. ಸೊ ಹಂಗಾಗಿ ಮನೆಯಲ್ಲಿ ನೀವೇನು ಈಗ ನೀವು ಈಗ ಹೆಂಗೆ ಸಮ್ಮರ್ ಸ್ಟಾರ್ಟ್ ಮುಗೀತು, ಆದ್ರೂ ಮನೆಯಲ್ಲೆಲ್ಲ ನೀರು ಎಷ್ಟೊಂದು ಕಡೆ ನೀರಿನ ಸಮಸ್ಯೆ ಇದೆ, ತೊಟ್ಟಿಗಳು ಕೊಟ್ಕೊಂಡಿದ್ದೀರಿ. ಸೊ ಆಮೇಲೆ ಅದನ್ನೆಲ್ಲ ನೀರನ್ನ ಶೇಖರಣೆ ಆಗದಂಗೆ ನೋಡ್ಕೋಬೇಕು. ನೀರನ್ನ ಶೇಖರಣೆ ಶೇಖರಣೆ ಮಾಡಿದ್ರೆ ಸಹ ಮುಚ್ಚಿಬಿಡ್ಬೇಕು ನೀವು, ಪ್ಲಾಸ್ಟಿಕ್ ಆಗಲಿ ಏನಾಗಲಿ ಸೊಳ್ಳೆಗಳನ್ನ ಕಾಂಟ್ಯಾಕ್ಟ್ ಆಗದಂಗೆ ನೋಡ್ಕೋಬೇಕು. ಆಮೇಲೆ ಮನೆ ಮುಂದೆ ಈ ಚಿಪ್ಪು, ಈ ಬಾಟ್ಲುಗಳು, ಆಮೇಲೆ ಚಿಪ್ಪುಗಳು, ತೆಂಗಿನಕಾಯಿ ಚಿಪ್ಪುಗಳು, ಟೈ ಹಳೆ ಟೈರ್ಗಳು, ಇದರೆಲ್ಲ ಏನಾಗುತ್ತೆ, ಮಳೆ ಬಂದು ಮಳೆಗಾಲ, ಸೊ ನೀರು ಸೇರ್ಕೊಳ್ಳುತ್ತೆ. ಒಂದು ಒಂದಿಷ್ಟು ನೀರು, ಒಂದು ಐವತ್ತು ಎಮ್ ಎಲ್ ನೀರಿದ್ರೆ ಸಾಕು, ಲಕ್ಷಾಂತರ ಮೊಟ್ಟೆ ಇಟ್ಬಿಡುತ್ತೆ. ಲಕ್ಷಾಂತರ ಸೊಳ್ಳೆಗಳು ಉತ್ಪಾದನೆ ಮಾಡೋ ಕೆಪಾಸಿಟಿ ಅದು ಏಡಿಸ್ ಈಜಿಪ್ಟಿಗಿದೆ. ಸೊ ಹಂಗಾಗಿ ಒಂದು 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 ಐವತ್ತು ಎಮ್ ಎಲ್ ಸಹ ಏನಂದ್ರೆ ನಿಮ್ಮ ಮನೆ ಆ ಚಿಪ್ಪುಗಳಾಗಲಿ, ಬಾಟ್ಲುಗಳಾಗಲಿ, ಖಾಲಿ ಪದಾರ್ಥಗಳಾಗಲಿ, ಟೈರ್ಗಳನ್ನಾಗಲಿ ಅದನ್ನೆಲ್ಲ ಒಂದು ಕಡೆ ಶೇಖರಣೆ ಮಾಡಿಲ್ಲ, ಬ- ಸುಟ್ಟಾಕೋದಾಗಲಿ, ಡಿಸ್ಪೋಸ್ ಮಾಡೋದಾಗಲಿ, ಇಲ್ಲಾಂದ್ರೆ ಅದು ಮುಚ್ಚಿ ಅದು ನೀರನ್ನ ಸಂಗ್ರಹಣೆ ಹಂಗೆ ಮಾಡ್ದೆ ನೋಡ್ಕೊಂಡ್ರೆ ನಿಮ್ಗೆ ಈ ಮ ಈ ಕೈ ಈ ಸೊಳ್ಳೆಗಳು ತೊಂದರೆ ಉತ್ಪಾದನೆ ಆಗೋದು ಕಡಿಮೆ ಆಗುತ್ತೆ. ಉತ್ಪಾದನೆ ಕಡಿಮೆ ಆದಾಗ ಕಚ್ಚೋದು ಕಡಿಮೆ ಆಗುತ್ತೆ. ಕಚ್ಚೋದು ಕಡಿಮೆ ಆದಾಗ ನಿಮ್ಗೆ ಡೆಫಿನೆಟ್ಲಿ ಏಡಿ ಇದು ಕಾಯಿಲೆ ಬರೋದು ಸಾಧ್ಯತೆ ತುಂಬಾನೇ ಕಡಿಮೆ ಆಗುತ್ತೆ. ಸೊ ಹಂಗಾಗಿ ಸಾರ್ವಜನಿಕರಲ್ಲಿ ನಿಮ್ಮ ವಿಲನ್ ವಿನಂತಿಸಿ ಏನಂತ ಏನಂದ್ರೆ, ಈ ತೊಟ್ಟಿಗಳನ್ನ ಅವಾಗ ಸ್ವಚ್ಛ ಮಾಡ್ಕೊಂಡು ಡ್ರೈ ಮಾಡಿ ಇಟ್ಕೊಳ್ಳಿ. ಆಮೇಲೆ ಈ ನಾನು ಹೇಳ್ದಂಗೆ ಈ ಬ- ಖಾಲಿ ಬಾಟ್ಲುಗಳು, ಮತ್ತು ತೆಂಗಿನ ಚಿಪ್ಪು, ಆಮೇಲೆ ಟೈರ್ಗಳು, ಇವೆಲ್ಲ ನೀರು ಶೇಖರಣೆ ಆಗದೆ ಮಳೆಗಾಲದಲ್ಲಿ ನೋಡ್ಕೊಂಡು ಇಟ್ಕೊಳ್ಳಿ. ಇಷ್ಟು ಮಾಡ್ಕೊಂಡು ರಾತ್ರಿ ಹೊತ್ತು ಕಂಪಲ್ಸರಿ ಸೊಳ್ಳೆ ಪರ್ದ, ಹಾಂ ಸೊಳ್ಳೆ ಪರ್ದ ಹಾಕೊಂಡು ಸೊಳ್ಳೆ ಪರ್ದದಲ್ಲಿ ಕಾಸ್ಟ್ ಎಫೆಕ್ಟಿವ್ ಒಂದ್ಸತಿ ಹಾಕ್ಬಿಟ್ರೆ ಒಂದು ಹತ್ತು ಹದಿನೈದು ವರ್ಷ ಬರುತ್ತೆ ನಿಮ್ಗೆ ಸೊಳ್ಳೆ ಪರ್ದ. ಆ ಪ- ಪರ್ದದಲ್ಲಿ ಮನ್ಕೊಳ್ಳೋದು ವ್ಯವಸ್ಥೆ. ಅಂದ್ರೆ ಎಲ್ಲ ಮನ್ಕೊಳ್ಬೇಕಾದ್ರೆ ಇನ್ನೊಂದು ಏನು ಪರ್ದ ಹಾಕೊಂಡ್ಬಿಟ್ರೆ ಆಗೋದಿಲ್ಲ, ಸುತ್ತ ಎಲ್ಲ ಕವ ಎಲ್ಲ ಬೆಡ್ಶೀಟ್ ಒಳಗಡೆ ತೂರ್ಸೋ ಇದನ್ನ ಪರ್ದಾನ ಕ್ಲೀನಾಗಿ ಪ್ಯಾಕ್ ಮಾಡ್ಕೊಂಡು ಸೊಳ್ಳೆ ಬರ್ದಂಗೆ ನೋಡ್ಕೊಂಡ್ರೆ ಸೊಳ್ಳೆಯಿಂದ ಕಚ್ಚೋದನ್ನ ನೀವು ಕಚ್ಚೋದನ್ನ ನೀವು ಅವಾಯ್ಡ್ ಮಾಡಿದ್ರೆ ಡೆಫಿನೆಟ್ ಆಗಿ ಕಾಯಿಲೆಯಿಂದ ನೀವು ಪ- ಪಾರಾಗ್ಬೋದು. ಮತ್ತೆ ನೀವು ಕಾಯಿಲೆ ಬಂದರೂ ಸಹ ನೀವು ಎದುರ್ಕೊಳ್ಳೋ ನೆಸೆಸಿಟಿ ಇಲ್ಲ. ನಮ್ಮ ಆರೋಗ್ಯ ಇಲಾಖೆ ಆಗಲಿ, ನಮ್ಮ ಸಿಬ್ಬಂದಿ ಎಲ್ಲ ನಿಮ್ಮ ಜೊತೆ ಇದ್ದೀವಿ. ಸೊ ಹಂಗಾಗಿ ಧೈರ್ಯವಾಗಿರಿ, ನಮ್ಮ ನಾವು ನಿಮ್ಮ ಜೊತೆ ಸಂಗಡವಾಗಿ ಇರ್ತೀವಿ.
ಯಾವ ರೀತಿ ಲಕ್ಷಣಗಳು ಕಾಣಿಸುತ್ತೆ ಸರ್ ಡೆಂಗ್ಯೂ ಅನ್ನೋದು? ಲಕ್ಷಣಗಳು ಯಾವ ರೀತಿ ಇರುತ್ತೆ?
ಡೆಂಗು ಜ್ವರ ಲಕ್ಷಣಗಳು ಅಂತ ಏನಂದ್ರೆ, ಮಾಮೂಲಿ ನಿಮ್ಗೆ ಜ್ವರ ಬಂದಂಗೆ ಬರುತ್ತೆ, ಮೈಕೈ ನೋವು ಸಾಮಾನ್ಯ ಹಿಂಗೆ. ಮತ್ತೆ ಒಬ್ಬರು ಸಿಕ್ಕಾಪಟ್ಟೆ ಮೈಕೈ ನೋವು ಇರುತ್ತೆ, ಒಬ್ಬರು ಸುಸ್ತಾಗ್ತಾ ಇರುತ್ತೆ, ಜ್ವರ ಬರುತ್ತೆ, ಇಷ್ಟೇ ಅದು ಕಾಣಿಸುತ್ತೆ. ಕೈ ಕೀಲು ನೋವುಗಳು, ಆ, ಇದು ಇದೆಲ್ಲ ಸಾಮಾನ್ಯ ಲಕ್ಷಣಗಳು. ಸೊ ತೀರಾ ಬಿ ಪಿ ಎಲ್ಲ ಡ್ರಾಪ್ ಆದಾಗ ತಲೆ ಸುತ್ತ ಬರೋದು, ಬ್ಲ್ಯಾಕ್ ಔಟ್ ಆಗೋದು ಎಲ್ಲ ಆಗುತ್ತೆ. ಸೊ ಸಾಮಾನ್ಯವಾಗಿ ಜ್ವರ, ಮೈಕೈ ನೋವು ಇದೇನಾದ್ರೂ ಕಾಮನ್ ಲಕ್ಷಣಗಳು.